ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ, ಸಂಡೇ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತು ಸ್ಪೆಷಲ್ ಅಂತಲೇ ಹೇಳ್ಬೋದು. ಇವತ್ತು ಒಂದು ಕೆ ಜಿ ಪನ್ನೀರಲ್ಲಿ ಆ, ಪನ್ನೀರ್ ಗ್ರೇವಿನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆದಷ್ಟು ನಿಮ್ಮ ಜೊತೆ ಸಹಿತ ಶೇರ್ ಮಾಡ್ಕೊಳ್ತೀನಿ. ಮತ್ತು ಇದು ಸಹಿತ ಮಶ್ರೂಮ್ ಬಿರಿಯಾನಿ ಸಹಿತ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇಷ್ಟೊಂದೆಲ್ಲ ಎಂತಕ್ಕಪ್ಪ ಮಾಡ್ತಾ ಇದ್ದೀನಿ ಅಂತ ಅಂದರೆ, ರಂಗ ಫ್ರೆಂಡು ಅವಣ್ಣ ಬಂದ್ಬಿಟ್ಟು, ನಾಗಣ್ಣ ಬಂದ್ಬಿಟ್ಟು ಆ, ಪನ್ನೀರು, ಮಶ್ರೂಮು ಮತ್ತು ಬೆಣ್ಣೆ ಎಲ್ಲ ತಂದುಕೊಟ್ಟಿದ್ದಾರೆ. ಅವ್ರು ಅದೇ ಕಂಪ್ನಿಗೆ ಹೋಗೋದಂತೆ, ಅದಕ್ಕೋಸ್ಕರನೇ ಅವರು ಎಲ್ಲನೂ ಸಹಿತ ತಂದಿದ್ರು. ಇವತ್ತು ಫುಲ್ಲು ಒಂಥರ ಆ, ಚೆನ್ನಾಗಿರುತ್ತೆ. ಸಂಡೇ ನಾನ್ ವೆಜ್ ಇಲ್ಲ ಅಂದ್ರೂ ಸಹಿತ ನಾನ್ ವೆಜ್ ಥರನೇ ಟೇಸ್ಟಿಯಾಗಿ ಮಶ್ರೂಮ್ ಬಿರಿಯಾನಿ ಮತ್ತು ಪನ್ನೀರ್ ಗ್ರೇವಿನೂ ಸಹಿತ ಮಾಡ್ತೀನಿ. ಇವಾಗ ಫ್ರೆಂಡ್ಸ್ ಇವ್ನಿಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನು ಏನೇನು ಮಾಡಬೇಕು ಅಂತ ಗೊತ್ತಿಲ್ಲ. ಮತ್ತು ನಮ್ಮ ಅಕ್ಕನೂ ಸಹಿತ ಬರ್ತಾಳೆ. ಆ, ನಮ್ಮ ಅಕ್ಕನೂ ಸಹಿತ ಬರೋದಕ್ಕೆ ಹೇಳಿದ್ದೀನಿ. ಏನಾದ್ರು ಮಾಡಿದರೆ ನಮ್ಮ ಅಕ್ಕನ ಕರೀಲೇಬೇಕು. ನನಗೆ ಒಬ್ಬರು ತಿನ್ನೋದಕ್ಕೆ ಇಷ್ಟ ಆಗೋದಿಲ್ಲ. ನಮ್ಮ ಅಕ್ಕ ಇಲ್ಲೇ ಇರೋದು ಒಂದು ಅರ್ಧ ಗಂಟೆ ಜರ್ನಿ ಅಷ್ಟೇ. ಸುಮಕ್ಕನೂ ಸಹಿತ ಆ, ದೊಡ್ಡಕ್ಕ ಅಂತ ಅನ್ನಲ್ವಾ, ಅವರು ಸಹಿತ ಬರ್ತಾರೆ. ಅವರು, ಅವ್ರ ಮಗ ಮತ್ತು ನಮ್ಮ ಭಾವ ಎಲ್ಲರೂ ಸಹಿತ ಬರ್ತಾರೆ. ಇವತ್ತು ಫುಲ್ಲು ಎಂಜಾಯ್. ಅದೇ ಬೇರೆ ಆ, ರಂಗ ಸಾಂಗ್ ಹಾಕೊಂಡು ಡ್ಯಾನ್ಸ್ ಮಾಡೋಣ ಅಂತ ಎಲ್ಲ ಹೇಳಿದ್ದಾನೆ. ಇವತ್ತು ಫುಲ್ಲು ಪಾರ್ಟಿ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಬನ್ನಿ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ರೆ. ಆ, ಹಾಗೆ ಸಹಿತ ಹಾಂ ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ನನ್ನ ಹಸ್ಬೆಂಡು ಯಶು ತೋರಿಸ್ತೀನಿ ತಡ್ರಿ ಎಲ್ಲಿದ್ದಾರೆ ಅಂತ. ಅವ್ರು ಸಾಂಗ್ ರೆಡಿ ಮಾಡ್ತಾ ಇದ್ದಾರೆ. ಯಶು ಹಾಯ್ ಮಾಡು, ಹಾಯ್. ನೋಡಿ ಯಶುದು ಬೇಬಿ ಕಟ್ಟಿಂಗು ಚೆನ್ನಾಗಿ ಮಾಡಿಸಿದ್ದಾಳೆ ಅಲ್ವಾ ಚಿನ್ನಿ? ಬೇಬಿ ಕಟ್ಟಿಂಗ ನಿಂದು? ಹಾಂ ಸರಿ. ಏನಮ್ಮ ಚಿನ್ನಿ? ಹ್ಞೂ ಓಕೆ ಫ್ರೆಂಡ್ಸ್, ಬನ್ನಿ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಪಾಪನ ಸ್ವಲ್ಪ ಫೀಡಿಂಗ್ ಮಾಡಿಸ್ಬಿಟ್ಟು ಆಮೇಲೆ ಸಿಗ್ತೀನಿ ನಿಮಗೆ. ಓಕೆ ಫ್ರೆಂಡ್ಸ್, ಇಲ್ಲಿ ಏನು ಗೊತ್ತಾ, ಯಶಿಗೆ ಅಂತ ಹೇಳ್ಬಿಟ್ಟು ಕತ್ತೆ ಹಾಲು ತರಿಸಿದ್ದಾನೆ. ನನಗಂತೂ ಕತ್ತೆ ಹಾಲು ಬೇಡ ಅಂತ ಹೇಳಿದೆ. ಅಲ್ಲಿ ಅಕ್ಕಪಕ್ಕದವರೆಲ್ಲ ಕುಡ್ಸಿದ್ರೆ ಒಳ್ಳೆಯದು, ಮಕ್ಕಳಿಗೆ ಹೊಟ್ಟೆ ಹಸಿವು ಜಾಸ್ತಿ ಆಗುತ್ತೆ, ಸ್ಕಿನ್ನು ಸಹಿತ ತುಂಬ ಚೆನ್ನಾಗಿರುತ್ತೆ ಅಂತ ಕತ್ತೆ ಹಾಲನ್ನು ಕುಡಿಸ್ತಾ ಇದ್ದಾರೆ. ಕತ್ತೆ ಹಾಲು ನೀವ್ಯಾರಾದರೂ ನಿಮ್ಮ ಮಕ್ಕಳಿಗೆ ಕುಡಿಸಿದ್ರೆ ನನಗೆ ಪ್ಲೀಸ್ ಆದಷ್ಟು ಕಮೆಂಟ್ ಮೂಲಕ ತಿಳಿಸಿ, ಒಳ್ಳೆಯದಾ ಏನು ಅಂತ ತಿಳಿಸಿ ಫ್ರೆಂಡ್ಸ್. ನನಗೆ ಅಷ್ಟಾಗಿ ಗೊತ್ತಿಲ್ಲ. ರಂಗನಂತೂ ಕುಡಿಸ್ತೀನಿ ಕುಡಿಸ್ತೀನಿ ಅಂತ ಕೆಳಗಡೆ ಅವ್ರು ಆ ಕಡೆ ಹೋಗಿದ್ರು, ಆ ಕಡೆ ಬೀದಿಗೆ ಹೋಗಿದ್ರು. ಅಲ್ಲಿ ಲೋಟ ತಗೊಂಡೋಗಿ ಯಶಿಗೆ ಕುಡಿಸಿದ್ರು. ಒಂದು ಚಿಕ್ಕ ಹಂಡ್ರೆಡ್ ರುಪೀಸ್ಗೆ ಎಷ್ಟು ಕೊಟ್ಟಿದ್ದಾರೆ ಅಂದರೆ ಒಂದು ಇಂಚಷ್ಟು ಕೊಟ್ಟಿಲ್ಲ, ಒಂದು ಅರ್ಧ ಇಂಚಷ್ಟು ಹಾಲನ್ನು ಕೊಟ್ಟಿದ್ದಾರೆ. ಅದು ಹಾಗೆ ನೋಡಿ ಯಶು ಏನು ಅನ್ಕೊಳ್ಳೇ ಇಲ್ಲ, ಡೈರೆಕ್ಟಾಗಿ ತಂದು ಕುಡಿಸಿದ್ದಾಯ್ತು. ಏನು ಅನ್ಕೊಳ್ದಂಗೆ ಕುಡಿದ್ಬಿಟ್ಲು. ಚೆನ್ನಾಗೈತೆ ನಾನು ಅಂದ್ರೆ ಹ್ಞೂ ಚೆನ್ನಾಗೈತೆ ಅಂತ ಹೇಳ್ತಾ ಇದ್ಲು. ಅದಕ್ಕೆ ಅವ್ರ ಪಪ್ಪಗೆ ಯಶು ಏನಪ್ಪ ಅಂತ ಕೇಳ್ತಾ ಇದ್ಲು. ಅವ್ರ ಪಪ್ಪ ಬಂದ್ಬಿಟ್ಟು ಹಾಲಮ್ಮ ಮಾಮೂಲಿ ಹಾಲು ಕುಡಿ ಅಂತ ಹೇಳಿ ಯಶುಗೂ ಸಹಿತ ಕುಡಿಸಿದ್ರು. ಒಂದೇ ಒಂದು ಸ್ವಲ್ಪ ಎಷ್ಟು ದುಡಿಮೆ ಮಾಡ್ಕೋತಾರಲ್ವ, ಹಾಲು ಅಷ್ಟೇ ಏನೋ ಕೊಡೋದು, ನಾನೇನೋ ಒಂದು ಲೋಟ ಗ್ಲಾಸ್ ತುಂಬ ಕೊಟ್ಟು ಕಳಿಸ್ತಾರೇನೋ, ಇಲ್ಲಾಂದ್ರೆ ಅದು ಸಾಲಲ್ವೇನೋ ಅಂತ ಚಿಕ್ಕ ಲೋಟ ಕೊಟ್ಟು ಕಳಿಸ್ದೆ. ತರ್ತಾ ಇದ್ದೇನೆ ರಂಗ, ಕ್ಯಾಮ್ರಾದಲ್ಲಿ ವಿಡಿಯೋ ತೆಗಿಯೋಕ್ಕೂ ಸಾಲ್ತಾ ಇಲ್ಲ. ಅದು ಒಳಗಡೆ ನಾನು ಮೊಬೈಲ್ ಇಟ್ಬಿಟ್ಟು ವಿಡಿಯೋ ತೆಗೆದು ಇಟೇಟ್ ಕೊಟ್ಟಿದ್ರು ಮಾತ್ರ. ಓಕೆ ಬನ್ನಿ ಫ್ರೆಂಡ್ಸ್, ಇವತ್ತು ಎಷ್ಟು ಅಡುಗೆ ಮಾಡಬೇಕು ಗೊತ್ತಾ? ತುಂಬ ಅಡುಗೆ ಮಾಡಬೇಕು. ನಿಮಗೂ ಸಹಿತ ಇವತ್ತು ರೆಸಿ ರೆಸಿಪಿ ತೋರಿಸ್ತೀನಿ. ಎಷ್ಟೋ ಜನ ಕೇಳ್ತಾ ಇದ್ದರೆ, ಅದಕ್ಕೋಸ್ಕರ ನಾನು ಇವತ್ತು ಡಾಬಾ ಸ್ಟೈಲ್ ಪನ್ನೀರನ್ನು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಅದು ಸಹಿತ ಬಟರ್ ಪನ್ನೀರ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಈ ಪನ್ನೀರ್ ಬಂದುಬಿಟ್ಟು ಒಂದು ಕೆ ಜಿ ಪನ್ನೀರ್ ಇರೋದು. ವಾವ್, ತುಂಬ ಅಂದರೆ ತುಂಬ ಇಷ್ಟ ಆಯಿತು ನನಗಂತೂ. ರಂಗ ಫ್ರೆಂಡು ಅವಣ್ಣ ತೊಗೊಂಬಂದಿದ್ದಾರೆ, ನಾಗಣ್ಣ ಅಂತ ಹೇಳ್ಬಿಟ್ಟು. ಇದೇ ಕೆಲಸಕ್ಕಂತ ಹೋಗೋದು. ಪನ್ನೀರನ್ನು ತೊಗೊಂಬಂದಿದ್ದಾರೆ, ಮತ್ತು ಬಟರ್ ತೊಗೊಂಬಂದಿದ್ದಾರೆ. ಹಾಂ, ಎರಡು ಬಟರ್ ತೊಗೊಂಬಂದಿದ್ದಾರೆ, ಮತ್ತು ಬಟಾಣಿ, ಹಸಿ ಬಟಾಣಿನೂ ಸಹಿತ ತೊಗೊಂಬಂದಿದ್ದಾರೆ ಒಂದು ಕೆ ಜಿ. ಇವತ್ತು ಎಲ್ಲ ಅಡುಗೆನೂ ಸಹಿತ ಮಾಡೋಣ ಅಂತ ಹೇಳ್ಬಿಟ್ಟು ಮಶ್ರೂಮು ಸಹಿತ ಎರಡು ಪ್ಯಾಕೆಟ್ ತೊಗೊಂಬಂದಿದ್ದಾರೆ. ಎರಡು ಪ್ಯಾಕೆಟಲ್ಲಿ ಮಶ್ರೂಮ್ ಬಿರಿಯಾನಿ ಮಾಡೋಣ, ಇನ್ನು ಮಿಕ್ಕಿದ್ರಲ್ಲಿ ಬಟರ್ ಪನ್ನೀರನ್ನು ಮಾಡೋಣ ಅಂತ ಹೇಳ್ತಾ ಇದ್ದೀನಿ. ಆಮೇಲೆ ಚಪಾತಿ ನಮ್ಮ ಅಕ್ಕ ಬಂದಮೇಲೆ ಮಾಡ್ಕೋಬೋದು. ನಮ್ಮ ಅಕ್ಕ ಬರೋ ಅಷ್ಟೊತ್ತಿಗೆ ಎಲ್ಲ ಸಹಿತ ಅಡುಗೆ ಮಾಡ್ತೀನಿ. ನಿಮಗೂ ಸಹಿತ ರೆಸಿಪಿ ತೋರಿಸ್ತೀನಿ ಫ್ರೆಂಡ್ಸ್. ಇದೆಲ್ಲ ತರೋದಕ್ಕೆ ಎಷ್ಟಾಗ್ತಿತ್ತು ಅಲ್ವಾ, ಆಲ್ಮೋಸ್ಟ್ ಒಂದು ತೌಸಂಡ್ ರುಪೀಸ್ ಮೇಲೇ ಆಗ್ತಾಯಿತ್ತು. ನೋಡಿ, ರಂಗ ನಾನು ತಮ್ಮನೇಲಿ ಬೇಕು ಅಂತ ಫೋಟೋನ ತೆಗಿತಾ ಇದ್ದೀನಿ. ಪಾಪ ರಂಗ ಎಷ್ಟು ಹೆಲ್ಪ್ ಮಾಡ್ತಾನೆ ಅಂತ ಅಂದರೆ ಸಖತ್ತು ಹೆಲ್ಪ್ ಮಾಡ್ತಾನೆ. ಓ ತಮ್ಮನೇಲಿ ಹಿಂಗೆ ಹಿಡ್ಕೊ ಹಂಗೆ ಹಿಡ್ಕೊಳಮ್ಮ ಅಂತ ಹೇಳ್ತಾ ಇರ್ತಾನೆ ಅವನು ಸಹಿತ. ತಮ್ಮನೇಲಿಗೆ ಹೇಗೋ ತಮ್ಮನೇಲಿ ತಗೊಳ್ತಾ ಇದ್ದೀವಿ ನೋಡಿ ನಮ್ಮ ಅವತಾರ ಯಾವ ರೀತಿಯಾಗಿ ಅಂತ. ಯೂಟ್ಯೂಬ್ ಮಾಡೋದು ಅಷ್ಟೊಂದು ಸುಲಭ ಅಲ್ಲ ಫ್ರೆಂಡ್ಸ್, ಅದರಿಂದ ಎಷ್ಟು ಕಷ್ಟ ಇರುತ್ತೆ ಗೊತ್ತಾ, ಸಖತ್ತು ಸಖತ್ತು ಕಷ್ಟ ಇರುತ್ತೆ. ಅವಣ್ಣ ಪಾಪುಗೆ ಅಂತ ಹೇಳ್ಬಿಟ್ಟು ನನಗೆ ಇದು ತುಂಬ ಇಷ್ಟ, ಬ್ರೆಡ್ ಕೇಕ್ ಅಂತ ಬರುತ್ತೆ. ನನಗೆ ಚಾಕ್ಲೇಟ್ ಫ್ಲೇವರ್ದು ಸಖತ್ತು ಇಷ್ಟ ಆಗುತ್ತೆ, ನನ್ನ ಫೇವ್ರೇಟು. ಡೈಲಿ ಎಷ್ಟು ಬೇಕಾದ್ರೂ ಕೊಟ್ಟರು ತಿಂತಾ ಇರ್ತೀನಿ. ಅದು ತಿನ್ಬೋದು, ಏನಾಗೋದಿಲ್ಲ, ಒಂದು ಪೀಸ್ ತಿನ್ಬೋದು. ಇದು ಅಷ್ಟೊಂದು ಸ್ವೀಟ್ನೆಸ್ ಇರೋದಿಲ್ಲ, ಚೆನ್ನಾಗಿರುತ್ತೆ, ತಿನ್ಬೋದು. ಇಲ್ಲಿ ರಂಗ ಬಂದುಬಿಟ್ಟು ಪನ್ನೀರನ್ನು ಕಟ್ ಮಾಡ್ತಾ ಇದ್ದೇನೆ. ಪನ್ನೀರನ್ನು ಕಟ್ ಮಾಡಬೇಕು, ಸಾರಿ ಆಗ್ಲಿಂದ ಪನ್ನೀರ್ ಪನ್ನೀರ್ ಅಂತ ಇದ್ದೀನಿ ಫ್ರೆಂಡ್ಸ್, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇದು ಕಟ್ ಮಾಡ್ತಾ ಇದ್ದೀನಿ, ಮಶ್ರೂಮನ್ನು ಕಟ್ ಮಾಡ್ತಾ ಇದ್ದೀನಿ. ಮಶ್ರೂಮನ್ನು ಕಟ್ ಮಾಡಿದ ನಂತರ ಅಡುಗೆ ಮಾಡ್ಕೋಬೇಕು. ಆಲ್ಮೋಸ್ಟ್ ಇವಾಗ ಒಂದು ಸಿಕ್ಸ್ ಓ ಕ್ಲಾಕ್ ಆಗ್ತಾ ಬರ್ತಾ ಇದೆ. ಡಿ ಜೆ ಬೇರೆ ತರಿಸಿದ್ದಾನೆ ನಮ್ಮ ಮನೇಲಿ, ಡಿ ಜೆ ಎಲ್ಲ ಊರಲ್ಲಿದೆ. ಡಿ ಜೆ ತರಿಸಿ ಡ್ಯಾನ್ಸನ್ನು ಮಾಡೋಣ ಅಂತ ಡಿ ಜೆ ತರಿಸಿದ್ದಾನೆ. ಆಮೇಲೆ ತೋರಿಸ್ತೀನಿ ಯಾರೆಲ್ಲ ಡ್ಯಾನ್ಸ್ ಮಾಡ್ತಾರೆ ಏನು ಅಂತ. ಫುಲ್ಲು ಇವತ್ತು ಎಂಜಾಯ್ಮೆಂಟ್ ಅಂತಲೇ ಹೇಳ್ಬೋದು. ಓಕೆ ಫ್ರೆಂಡ್ಸ್, ಆ ಮಶ್ರೂಮನ್ನು ಕಟ್ ಮಾಡಿದ ಕಟ್ ಮಾಡಿದ್ದಾಯಿತು. ಪನ್ನೀರ್ ಕಟ್ ಮಾಡ್ತಾ ಇದ್ದೀವಿ ನೋಡಿ. ವಾವ್, ಫುಲ್ಲು ಕೋಲ್ಡಲ್ಲೇ ಇಡಬೇಕಂತೆ. ಅದು ಬೇರೆ ನಮ್ಮ ಮನೇಲಿ ಫ್ರಿಜ್ ಇಲ್ಲ ಅಲ್ವಾ, ಅದಕ್ಕೆ ಒಂದು ಕೆ ಜಿನೂ ಸಹಿತ ಮಾಡಿಬಿಡೋಣ ಅಂತ. ಸ್ವಲ್ಪ ಕೆಳಗಡೆ ರಂಗರ ಅಂಗಡಿ ಫ್ರೆಂಡೇ ಇದ್ದಾರೆ. ಒಂದು ಕೆ ಜಿ ಏನು ಬೇಡ, ಸ್ವಲ್ಪ ಒಂದು ಮುಕ್ಕಾಲು ಕೆ ಜಿ ಅಷ್ಟು ಮಾಡಿ ಕಾಲು ಕೆ ಜಿ ಅಷ್ಟು ಇಟ್ಟಿದ್ದೀನಿ. ನನಗೆ ಪನ್ನೀರ್ ಟಿಕ್ಕಾ ಮಾಡ್ಕೊಂಡು ತಿನ್ನೋಣ ಅಂತ ಇದ್ದೀನಿ ಫ್ರೆಂಡ್ಸ್, ಅದಕ್ಕೋಸ್ಕರನೇ ನೋಡಿ ಪನ್ನೀರನ್ನು ಕಟ್ ಮಾಡಿದ್ದಾನೆ. ಇವಾಗ ಬನ್ನಿ ನೀಟಾಗಿ ಕಟ್ ಮಾಡೋಣ. ಅವಾಗಂತೂ ಪಾಪ ರಂಗ ನನಗೆ ತರದಾರೆ ಒಂದು ಹಂಡ್ರೆಡ್ ರುಪೀಸ್ ಕೊಟ್ಟು ಥರನೂ ಸಾಲ್ತಿರ್ಲೇ ಇಲ್ಲ. ಹಾಂ, ನಾನೊಬ್ಬಳೇ ನೀನೊಬ್ಬಳೇ ತಿನ್ನಮ್ಮ, ಏನು ಪರವಾಗಿಲ್ಲ ಅಂತ ಅದೊಂದೇ ಪೀಸ್ ಕೊಡ್ತಾಯಿದ್ದು ಫ್ರೆಂಡ್ಸ್. ಈಗ ಕಟ್ ಮಾಡಿದ್ದ ಅಲ್ವಾ, ಅದೊಂದೇ ಪೀಸ್ ಕೊಡ್ತಾಯಿದ್ದು ಹಂಡ್ರೆಡ್ ರುಪೀಸ್ಗೆ. ಅದು ಚಿಕ್ಕದಾಗಿ ಬರೋದು. ಅಯ್ಯೋ, ನಾನಂತೂ ಎಷ್ಟು ಅದು ಒಂದು ಒಂದು ಏಳೆಂಟು ಪೀಸ್ ಏನೋ ಬರೋದಷ್ಟೇ ಕಟ್ ಮಾಡಿದರೆ. ನಾವೇ ಮಾಡ್ಕೊಂಡು ಹಾಗೆ ತಿಂತಾಯಿದ್ವಿ ಮಕ್ಕಳು, ನಾನು ರಂಗ ತಿಂತಾಯಿದ್ಲ. ಪಾಪ ಅವ್ನಿಗೆ ಆಸೆ ಇರ್ತಾಯಿತ್ತು. ನಮಗೋಸ್ಕರ ರಂಗ ನೀವೇ ತಿನ್ರಮ್ಮ, ಏನು ಬೇಡ, ಅದೇನು ಒಂದೆರಡು ಪೀಸು ಸಹಿತ ಸಾಲಲ್ಲ, ನೀವೇ ತಿನ್ಕೊಂಬಿಡಿ ಅಂತ ಹೇಳ್ಬಿಟ್ಟು ನಾವೇ ಮಾಡ್ಕೊಂಡು ತಿಂತಾಯಿದ್ವಿ. ಇವಾಗ ಫುಲ್ ಹ್ಯಾಪಿಯಿಂದ ಕಟ್ ಮಾಡ್ತಾಯಿದ್ದೀವಿ ಫ್ರೆಂಡ್ಸ್. ಆ ಪನ್ನೀರ್ ಗ್ರೇವಿ ಅಂದರೆ ರಂಗಂಗೂ ಇಷ್ಟ, ಚಿಕನ್ ಇಲ್ಲ ಅಲ್ವಾ ಇವತ್ತು ಬೇರೆ ಸಂಡೇ, ಇದಿಲ್ಲ ಅಂತಂದರೆ ಚಿಕನ್ ತರೀವು.
ಚೆನ್ನಾಗಿತ್ತು ಏನೋ ಒಂಥರ. ಬನ್ನಿ ರೆಸಿಪಿನೂ ಸಹಿತ ತೋರಿಸ್ತೀನಿ, ಆದಷ್ಟು ನೋಡಿ. ರೆಸಿಪಿ ತೋರಿಸಿ ಡೈಲಿ ಮಾಮೂಲಿ ನೀವು ಮಾಡಿದ್ದೇ ವಿಡಿಯೋ ಮಾಡ್ತಾ ಇರ್ತೀರಾ, ಪಾಪದು ನಿಮ್ಮದು ಸುಮ್ಮನೆ ಮಾಡ್ತಾ ಇರ್ತೀರಾ, ರೆಸಿಪಿ ಏನು ತೋರಿಸೋದಿಲ್ಲ ವಿಡಿಯೋದಲ್ಲಿ ಅಂತ ಕೇಳ್ತಾಯಿದ್ವಿ. ಫೈನಲಿ ಇವತ್ತು ರೆಸಿಪಿ ತೋರಿಸ್ತಾ ಇದ್ದೀನಿ. ರಂಗನ ಸಹಿತ ಪನ್ನೀರು, ಮಶ್ರೂಮು ಮತ್ತು ಬಟಾಣಿ ಎಲ್ಲನೂ ಸಹಿತ ನೀಟಾಗಿ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಇದೆಲ್ಲ ನೀಟಾಗಿ ರೆಡಿ ಮಾಡಿ ಇಟ್ಕೊಂಡ್ರೆ ಬೇಗ ಬೇಗನೆ ಅಡುಗೆ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ ನೋಡಿ. ಬಟಾಣಿನೂ ಅಷ್ಟೇ ಎನಿ ಟೈಮ್ ಫ್ರಿಜ್ಜಲ್ಲಿರಬೇಕಂತೆ, ಅದಕ್ಕೆ ಸ್ವಲ್ಪ ಜಾಸ್ತಿ ಮಾಡೋಣ. ಅಕ್ಕನೂ ಸಹಿತ ಬೇಕಾದರೆ ಬಟಾಣಿ ತಗೊಂಡೋಗ್ಲಿ, ಅಲ್ಲಿ ಫ್ರಿಜ್ ಐತೆ, ಅಕ್ಕನಿಗೆ ಏನು ಬೇಕೋ ಅದೆಲ್ಲ ಕೊಟ್ಟು ಕಳಿಸ್ತೀನಿ. ಆಮೇಲೆ ನಾನು ನಮ್ಮ ಅಕ್ಕನೂ ಸಹಿತ ಬರ್ತಾರೆ. ಟೊಮೊಟೊ, ಈರುಳ್ಳಿ, ಮೆಣಸಿನ್ಕಾಯಿ ಏನೇನು ಬೇಕು ಅದೆಲ್ಲ ಹೆಚ್ಚಿಸ್ಕೊಂಡಿದ್ದೀನಿ. ನಾನು ಕಟ್ ಮಾಡೋಕ್ಕೋದ್ರೆ ಪಾಪುಗೆ ಫೀಡಿಂಗ್ ಮಾಡಿಸ್ತೀನಿ ಅಲ್ವ ಹಸಿಮೆಣ್ಸಿನ್ಕಾಯಿ, ಅದಕ್ಕೆ. ಬನ್ನಿ ಫ್ರೆಂಡ್ಸ್, ಫಸ್ಟಿಗೆ ಇಲ್ಲಿ ಮಶ್ರೂಮ್ ಬಿರಿಯಾನಿ ಮಾಡೋಣ. ಮಶ್ರೂಮ್ ಬಿರಿಯಾನಿ ಮಾಡೋದಕ್ಕೆ ಫಸ್ಟು ಬಟರ್ ಹಾಕ್ಕೊಂಡಿದ್ದೀನಿ. ನಿಮ್ಮ ಹತ್ರ ಬಟರ್ ಇದ್ದರೆ ಹಾಕೊಳ್ಳಿ, ಬಟರೇ ಬೇಕು ಅಂತ ಇಲ್ಲ. ಇಲ್ಲಾಂದರೆ ತುಪ್ಪ ಹಾಕ್ಕೊಳ್ಬೋದು, ಮತ್ತು ಇಲ್ಲಾಂದರೆ ಬರೀ ಆಯಿಲಲ್ಲೇ ಸಹಿತ ಮಾಡ್ಕೊಳ್ಬೋದು. ನಾನು ಮಾಮೂಲಿ ಆಯಿಲಲ್ಲೇ ಮಾಡ್ಕೊಳ್ತೀನಿ, ಆಯಿಲು ತುಪ್ಪ ಬಳಸಿ ಮಾಡ್ಕೊಳ್ತೀನಿ. ಇಲ್ಲ ಅಂತಂದರೆ ಇವತ್ತು ಬಟರ್ ಇದೆ ಅಲ್ವಾ, ಜಾಸ್ತಿ ಇದೆ, ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿ ಬಟರನ್ನು ಹಾಕ್ಕೊಂಡಿದ್ದೀನಿ. ಕರಿಬೇವು ಹಾಕ್ಕೊಳ್ತಾ ಇದ್ದೀನಿ, ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ನನಗೆ ಕರಿಬೇವು ಅಂದರೆ ತುಂಬ ಇಷ್ಟ. ಹೇರ್ ತುಂಬ ಉದುರಬಾರ್ದು ಅಂದರೆ ಕರಿಬೇವು ಆದಷ್ಟು ಊಟದಲ್ಲಿ ತಿಂತಾ ಬನ್ನಿ. ಏನೇನು ಮಸಾಲೆ, ಡ್ರೈ ಮಸಾಲೆ ಪದಾರ್ಥ ಇರುತ್ತೆ ನೋಡಿ, ಮೇಥಿ, ಪಲಾವ್ ಎಲೆ, ಚಕ್ಕೆ, ಮರಾಠಿ ಮೊಗ್ಗು ಅದೆಲ್ಲನೂ ಸಹಿತ ಹಾಕ್ಕೊಳ್ಬೇಕಾಗುತ್ತೆ. ಅದೆಲ್ಲ ಹಾಕ್ಕೊಂಡ್ರೆ ಮಶ್ರೂಮ್ ಬಿರಿಯಾನಿ ವಾವ್ ತುಂಬ ಚೆನ್ನಾಗಿ ಬರುತ್ತೆ. ಎಲ್ಲ ಹಾಕ್ಕೊಂಡಿದ ನಂತರ ಸ್ವಲ್ಪ ಚೆನ್ನಾಗಿ ಬಿಸಿ ಮಾಡ್ತಾಯಿದ್ದೀನಿ. ನಾನು ಬರೀ ಬಟರನ್ನೇ ಹಾಕ್ಕೊಂಡಿದ್ದೀನಿ, ಜಾಸ್ತಿ ಬಟರಲ್ಲಿ ಮಾಡೋಣ ಅಂತ. ಇಲ್ಲಿ ಬಂದುಬಿಟ್ಟು ಇವಾಗ ಆನಿಯನ್ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಆದಷ್ಟು ಉದ್ದಿಗೆ ಕಟ್ ಮಾಡ್ಕೊಂಡು ಆನಿಯನ್ ಆನಿಯನ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಆದಷ್ಟು ಒಂಥರ ಬ್ರೌನಿಷ್ ಕಲರ್ ಬರೋವರೆಗೂ ಫ್ರೈ ಮಾಡಿಕೊಂಡೆ ಅದಕ್ಕಿನ್ನ ಒಂಥರ ಸೀದೋಗಿರೋ ಥರ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡಿಕೊಂಡ್ರೆ ಬಿರಿಯಾನಿ ಯಾವುದೇ ಬಿರಿಯಾನಿ ಮಾಡಿದ್ರು ತುಂಬ ಟೇಸ್ಟಿಯಾಗಿರುತ್ತೆ. ಟೊಮೊಟೊ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಫ್ರೈ ಮಾಡಿದ ನಂತರ ಟೊಮೊಟೊ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಸಹಿತ ಫ್ರೈ ಮಾಡ್ಕೊಳ್ತೀನಿ. ಮಸಾಲೆ ರುಬ್ಬು ಸಹಿತ ಮಾಡ್ತೀನಿ, ಆದರೆ ಇವಾಗ ಅರ್ಜೆಂಟಿಗೆ ನಾನು ಈ ರೀತಿಯಾಗಿ ಮಾಡ್ತೀನಿ ಫ್ರೆಂಡ್ಸ್. ಒಂದು ಎರಡು ಮೂರು ಥರ ಬಿರಿಯಾನಿ ಮಾಡ್ತೀನಿ ನಾನು. ಇವಾಗ ಈ ಥರ ಬಿರಿಯಾನಿ ಮಾಡ್ತಾಯಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಒಂದೂವರೆ ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಫ್ರೈ ಮಾಡ್ಕೊಂಡಿದ್ದೀನಿ. ಇದೇನಿಲ್ಲ ಅಂದರೆ ಒಂದು ಏಳೆಂಟು ಜನಕ್ಕೆ ಫ್ರೈ ಮಾಡ್ತಾಯಿರೋದು ಫ್ರೆಂಡ್ಸ್. ಹಸಿ ಬಟಾಣಿ ಮತ್ತು ಮಶ್ರೂಮ್, ಏನು ಮಶ್ರೂಮನ್ನು ಕಟ್ ಮಾಡ್ಕೊಂಡಿದ್ದೆ ಅಲ್ವಾ, ಅದನ್ನು ಹಾಕ್ಕೊಂಡು ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಒಂದು ಏಳರಿಂದ ಇಲ್ಲ ಎಂಟರಿಂದ ಒಂಬತ್ತು ಜನಕ್ಕಾಗೋಷ್ಟು ನಾನು ಇಲ್ಲಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೀವು ನೋಡಿ ಕಡಿಮೆ ಮಾಡ್ಕೊಳ್ಳಿ ಆದಷ್ಟು. ಇದೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಮಶ್ರೂಮ್ ಎಷ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಅಂದರೆ ಸ್ವಲ್ಪ ಫ್ರೈ ಆಗಬೇಕು, ಅದು ಸಹಿತ ಚೆನ್ನಾಗಿ ಫ್ರೈ ಆದರೆ ಚೆನ್ನಾಗಿರುತ್ತೆ. ಇಲ್ಲಿ ಚಿಲ್ಲಿ ಪೌಡರು, ರುಚಿಗೆ ತಕ್ಕಷ್ಟು ಚಿಲ್ಲಿ ಪೌಡರನ್ನು ಹಾಕ್ಕೊಂಡಿದ್ದೀನಿ. ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ನೋಡಿ ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೊಳ್ಬೇಡಿ. ಮತ್ತು ಅಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ಇವಾಗಲೇ ಅಕ್ಕಿ ಹಾಕ್ಕೊಂಡ್ರೆ ಒಬ್ಬೊಬ್ಬರು ನೀರು ಹಾಕಿದ ನಂತರ ಅಕ್ಕಿ ಹಾಕ್ಕೊಳ್ತಾರೆ. ಇವಾಗಲೇ ಹಾಕ್ಕೊಂಡ್ರೆ ತುಂಬ ರುಚಿಯಾಗಿ ಬರುತ್ತೆ. ಇವಾಗ ಹಾಕ್ಕೊಂಡು ಚೆನ್ನಾಗಿ ಮಸಾಲೆ ಒಳಗಡೆ ಕಲಿಸ್ಕೊಂಡ್ರೆ ಕಲಿಸ್ಕೊಂಡ್ರೆ ಎಷ್ಟು ಚೆನ್ನಾಗಿ ಬಿರಿಯಾನಿ ಟೇಸ್ಟಿಯಾಗಿ ಬರುತ್ತೆ ಗೊತ್ತಾ ಫ್ರೆಂಡ್ಸ್. ಒಂದ್ಸಲ ಟ್ರೈ ಮಾಡಿ, ಖಂಡಿತವಾಗಿ ತುಂಬ ಟೇಸ್ಟಿಯಾಗಿ ಬರುತ್ತೆ. ಅಕ್ಕಿ ಎಲ್ಲ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಅಕ್ಕಿ ನಾನು ನೆನೆಸಿಲ್ಲ, ಹಾಗೆ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ನಾಲ್ಕು ಲೋಟ ಅಕ್ಕಿ ತೊಗೊಂಡಿದ್ದೀನಿ, ಎಂಟು ಲೋಟದಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಒನ್ ಟು ಡಬಲ್ ನೀರು ಹಾಕ್ಕೊಳ್ತೀನಿ ಅಷ್ಟೇ, ಬೇರೆ ಏನೂ ಇಲ್ಲ.
ಟೇಸ್ಟ್ ಮಾಡ್ತಾಯಿದ್ದೀನಿ ಎಷ್ಟಿದೆ ಏನಂತ. ವಾವ್, ನೋಡಿ ಮಶ್ರೂಮ್ ಬಿರಿಯಾನಿ ಮೇಲೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಕುಕ್ಕರನ್ನು ಕ್ಲೋಸ್ ಮಾಡಿ ಒಂದು ಎರಡು ವಿಸಲ್ ಹಾಕಿಸ್ಕೊಳ್ತೀನಿ. ಮಾಮೂಲಿ ಅಕ್ಕಿ ನೆನೆಸಿಲ್ಲ ಅಲ್ವಾ, ಅಕ್ಕಿ ನೆನೆಸಿದ್ರೆ ಒಂದು ವಿಸಲ್ ಕೂಗಿಸ್ಕೊಳ್ಬೋದು. ಎರಡು ವಿಸಲ್ ಕೂಗ್ಸೋದಕ್ಕೆ ಇಡ್ತೀನಿ. ಬನ್ನಿ ಇವಾಗ ಸಾಗರ್ ತೋರಿಸ್ತೀನಿ ಯಾವ ರೀತಿಯಾಗಿ ವಿಡಿಯೋ ಶೂಟ್ ಮಾಡ್ತಾಯಿದ್ದೀನಿ ಅಂತ ನೋಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್ ಅಂತ ತೋರಿಸ್ತಾ ಇದ್ದೀನಿ. ಕಿಚನ್ ಫುಲ್ಲು ಒಂದು ಚೂರು ಪ್ಲೇಸ್ ಇಲ್ದಂಗೆ ಎಲ್ಲ ಇದಾಗಿದೆ ಫ್ರೆಂಡ್ಸ್. ನಾವು ಯೂಟ್ಯೂಬ್ ಮಾಡೋದು ಅದೇ ಒಂದು ಪರಿಸ್ಥಿತಿ ಅಂತಲೇ ಹೇಳ್ಬೋದು. ಇವಾಗ ಬನ್ನಿ ಫ್ರೆಂಡ್ಸ್, ಬಟರ್ ಪನ್ನೀರ್ ಮಾಡೋಣ. ನಾನು ಮಾಡುವಂಥ ಬಟರ್ ಪನ್ನೀರ್ ಬಂದ್ಬಿಟ್ಟು ಹೋಟೆಲಲ್ಲಿ ಮಾಡ್ತಾರೆ ನೋಡಿ, ಅದೇ ರೀತಿ ಮಾಡ್ತೀನಿ. ತುಂಬ ಚೆನ್ನಾಗಿರುತ್ತೆ, ಸಖತ್ತಾಗಿರುತ್ತೆ, ಖಂಡಿತವಾಗಿ ಟ್ರೈ ಮಾಡಿ. ಸ್ವಲ್ಪ ಬಟರ್ ಹಾಕ್ಕೊಂಡಿದ್ದೀನಿ. ಬಟರ್ ಇದಕ್ಕೆ ಜಾಸ್ತಿ ಬೇಕಾಗುತ್ತೆ. ಬಟರು ಮುಕ್ಕಾಲು ಪರ್ಸೆಂಟ್ ಬಟರ್ ಹಾಕ್ಕೊಂಡ್ರೆ ಕಾಲು ಪರ್ಸೆಂಟ್ ಆಯಿಲ್ ಹಾಕ್ಕೊಳ್ಳಿ. ಪನ್ನೀರನ್ನು ಹಾಕ್ಕೊಂಡು ಸ್ವಲ್ಪ ಅರಿಶಿನ, ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಚಿಲ್ಲಿ ಪೌಡರ್ ಹಾಕ್ಕೊಳ್ಳಿ, ಏನು ತೊಂದರೆ ಇಲ್ಲ. ನಾನು ಚಿಲ್ಲಿ ಪೌಡರ್ ಹಾಕ್ಕೊಂಡಿಲ್ಲ, ಕಂಟಾಗ್ಬಿಡುತ್ತೆ ಅಂತ. ಅರಿಶಿನ ಮತ್ತು ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ನಮಗೆ ಪನ್ನೀರ್ ತಿಂತಾ ತಿಂತಾ ಸಪ್ಪೆ ಅನಿಸೋದಿಲ್ಲ, ಒಳಗಡೆನೂ ಸಹಿತ ತುಂಬ ಸ್ಪೈಸಿನೆಸ್ನಾಗೆ ತುಂಬ ಚೆನ್ನಾಗಿರುತ್ತೆ. ಚೆನ್ನಾಗಿ ಒಂದು ಒಂದು ನಿಮಿಷ ಹಾಗೆ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಜಾಸ್ತಿ ಹೊತ್ತು ಫ್ರೈ ಮಾಡ್ಕೊಂಡ್ಬಿಟ್ರೆ ಚೆನ್ನಾಗಿರೋದಿಲ್ಲ. ಮತ್ತೆ ಬಟರ್ ಹಾಕ್ಕೊಳ್ತಾ ಇದ್ದೀನಿ. ಫಸ್ಟಿಗೆ ಆಯಿಲಲ್ಲಿ ಫ್ರೈ ಮಾಡ್ಕೊಂಡಿದ್ದು, ಸಾರಿ ಫ್ರೆಂಡ್ಸ್, ಇವಾಗ ಬಟರ್ ಹಾಕ್ಕೊಳ್ತಾ ಇದ್ದೀನಿ. ಫಸ್ಟಿಗೆ ನಾನು ಆಯಿಲಲ್ಲಿ ಫ್ರೈ ಮಾಡ್ಕೊಂಡಿದ್ದೆ, ಸ್ವಲ್ಪ ಬಟರ್ ಹಾಕ್ಕೊಂಡಿದ್ದೆ ಅಷ್ಟೇ. ಅದಕ್ಕೆ ಫಸ್ಟಿಗೆ ನೀವು ಆಯಿಲಲ್ಲಿ ಫ್ರೈ ಮಾಡ್ಕೊಳ್ಳಿ, ಏನು ತೊಂದರೆ ಆಗೋದಿಲ್ಲ. ಬಟರ್ ಸಾಲೋದಿಲ್ಲ ಅಂತ ಮತ್ತೆ ಕಟ್ ಮಾಡ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಬಟರ್ ಇದಕ್ಕೆ ಜಾಸ್ತಿ ಬೇಕಾಗುತ್ತೆ. ನಿಮ್ಮ ಹತ್ರ ಬಟರ್ ಇಲ್ಲ ಅಂದರೆ ತುಪ್ಪನೂ ಸಹಿತ ಹಾಕ್ಕೊಳ್ಬೋದು, ಏನು ತೊಂದರೆ ಆಗೋದಿಲ್ಲ. ಬಟರ್ ಹಾಕ್ಕೊಂಡ್ರೆ ಆದಷ್ಟು ತುಂಬ ಚೆನ್ನಾಗಿರುತ್ತೆ. ಆಯಿಲಲ್ಲೂ ಸಹಿತ ಹಾಕ್ಕೊಂಡು ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಚೆನ್ನಾಗಿ ಫ್ರೈ ಆದ ನಂತರ ಏನೇನು ನಮಗೆ ಡ್ರೈ ಮಸಾಲ ಬರುತ್ತೆ ನೋಡಿ, ಪಲಾವ್ ಎಲೆ, ಮೇಥಿ. ಮೇಥಿ ನಾನು ಲಾಸ್ಟಿಗೆ ಹಾಕೋತೀನಿ. ಹೋಟೆಲಲ್ಲಿ ಯಾವ ರೀತಿಯಾಗಿ ಮಾಡ್ತಾರೆ ಅಂತಂದರೆ ಮೇಥಿನ ಲಾಸ್ಟಿಗೆ ಹಾಕ್ಕೊಡ್ತಾರೆ, ಅದಕ್ಕೆ ಆ ಒಂದು ಫ್ಲೇವರ್ ಹಾಗೆ ಬರ್ತಾ ಇರುತ್ತೆ. ಲಾಸ್ಟಿಗೆ ಹಾಕ್ಕೊಳ್ತೀನಿ. ಸ್ವಲ್ಪ ಸ್ವಲ್ಪ ಕರಿಬೇವು, ನೀವು ಕರಿಬೇವು ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಇದಕ್ಕೆ ತುಂಬ ಚೆನ್ನಾಗಿ ಜಾಸ್ತಿ ಬೇಕಾಗುತ್ತೆ. ಒಂದು ಟೂ ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಇದು ಮನೇಲೇ ಮಾಡ್ಕೊಂಡಿದ್ದು. ಇದು ಹಸಿ ವಾಸನೆ ಮೇಯ್ನ್. ನೀವೇನೇ ಮಸಾಲೆ ಮಾಡ್ತೀರಾ ಅಂತಂದರೆ ಹಸಿ ವಾಸನೆ ಹೋಗಬೇಕಾಗುತ್ತೆ. ಇದಕ್ಕೆ ಸ್ವಲ್ಪ ಪೇಷನ್ಸ್ ಬೇಕು ಫ್ರೆಂಡ್ಸ್. ಟೊಮೊಟೊ ಪ್ಯೂರಿನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಏಳರಿಂದ ಎಂಟು ಟೊಮೊಟೊ ಹಾಕ್ಕೊಂಡಿದ್ದೆ. ಅದನ್ನು ಪ್ಯೂರಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಎಷ್ಟು ಫ್ರೈ ಮಾಡ್ಕೋಬೇಕು ಅಂದರೆ ಇದಕ್ಕೇನಿಲ್ಲ ಅಂದರೆ ಒಂದು ಮೂರು ನಾಲ್ಕು ನಿಮಿಷ ಬೇಕಾಗುತ್ತೆ, ಅಷ್ಟು ಫ್ರೈ ಮಾಡ್ಕೊಳ್ಬೇಕು. ಡ್ರೈನೆಸ್ ಆಗಬೇಕು ಒಟ್ಟಿನಲ್ಲಿ. ಟೊಮೊಟೊ ಎಲ್ಲ ತುಂಬ ಚೆನ್ನಾಗಿ ಡ್ರೈನೆಸ್ ಆಗಬೇಕು. ಆ ನೀರೆಲ್ಲ ನೀರಿನ ಅಂಶ ಎಲ್ಲ ಇಳ್ಕೋಬೇಕು. ಇದು ಬಂದ್ಬಿಟ್ಟು ತೆಂಗಿನಕಾಯಿ, ಗೋಡಂಬಿ, ಸ್ವಲ್ಪ ಜೀರಿಗೆನ ಹಾಕಿ ರುಬ್ಬಿಟ್ಕೊಂಡಿದ್ದೆ. ಸ್ವಲ್ಪ ನೀರನ್ನು ಹಾಕ್ಕೊಂಡು, ಗೋಡಂಬಿ ಜಾಸ್ತಿ ಬೇಕು, ತೆಂಗಿನಕಾಯಿ ಅರ್ಧ ಕಪ್ ಹಾಕ್ಕೊಂಡಿದ್ದೆ. ಎಲ್ಲ ಮಸಾಲೆನೂ ಸಹಿತ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಕ ಟ್ರೈ ಮಾಡಿ ಫ್ರೆಂಡ್ಸ್, ನಾನು ವೀಡಿಯೋ ನೋಡಿಕೊಂಡು ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಎಲ್ಲ ಮಿಕ್ಸ್ ಮಾಡ್ಕೊಂಬಿಟ್ರೆ ಇದು ಸಹಿತ ಸ್ವಲ್ಪ ಡ್ರೈನೆಸ್ ಬರೋವರೆಗೂ ಮಿಕ್ಸ್ ಮಾಡ್ಕೊಳ್ಬೇಕು. ಸ್ವಲ್ಪ ಮಸಾಲೆ ಎಲ್ಲ ಚೆನ್ನಾಗಿ ಆದಷ್ಟು ಫ್ರೈ ಆದರೆ ತಿನ್ನೋದಕ್ಕೆ ಒಂಥರ ಡಾಬಾ ಸ್ಟೈಲಲ್ಲಿ ಫೈವ್ ಸ್ಟಾರ್ ಹೋಟೆಲಲ್ಲಿ ಯಾವ ರೀತಿಯಾಗಿ ಬಟರ್ ಪನ್ನೀರ್ ಕೊಡ್ತಾರೆ ನೋಡಿ, ತುಂಬ ಚೆನ್ನಾಗಿರುತ್ತೆ. ನಾನು ಆಲ್ಮೋಸ್ಟು ಹೋಟೆಲಲ್ಲೇ ತರಿಸ್ಕೊಂಡಿದ್ದು, ಇವತ್ತೇ ಫಸ್ಟ್ ಟೈಮ್ ಈ ರೀತಿಯಾಗಿ ಮಾಡ್ತಾಯಿದ್ದೀನಿ ಪನ್ನೀರ್ ಮಸಾಲ. ನಾನು ಇದು ಮಶ್ರೂಮ್ ಮಸಾಲ ಮಾಡಿದ್ದೀನಿ, ಜಾಸ್ತಿ ಟೈಮು ಪನ್ನೀರ್ ಮಸಾಲ ಮಾಡಿರಲಿಲ್ಲ. ಬನ್ನಿ, ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಚಿಲ್ಲಿ ಪೌಡರು ಮತ್ತು ಧನಿಯಾ ಮಸಾಲ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಮನೇಲಿ ಏನು ಮಾಡಿರ್ತೀವಿ ಅದನ್ನು ಹಾಕ್ಕೊಂಡಿದ್ದೀನಿ. ಗರಂ ಮಸಾಲ ಒಂದು ಅರ್ಧ ಟೇಬಲ್ ಸ್ಪೂನ್ ಹಾಕ್ಕೊಂಡಿದ್ದೀನಿ, ಜಾಸ್ತಿ ಮಸಾಲೆ ಬೇಡ ಅಂತ ಹೇಳ್ಬಿಟ್ಟು ಧನಿಯಾ ಇದು ಗರಂ ಮಸಾಲ ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಹಾಕ್ಕೊಂಡಿದ್ದೀನಿ. ಅದೇ ನಾವೇನು ಕಾಯಿ ರುಬ್ಕೊಂಡಿರ್ತೀವಲ್ಲ ಆ ಮಿಕ್ಸಿ ಜಾರ್ ಒಳಗಡೆ ಹಾಕ್ಕೊಂಡು ಆ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನೀರು ಸ್ವಲ್ಪ ಆದಷ್ಟು ಗಟ್ಟಿಯಾಗಿ ಮಾಡ್ಕೊಳ್ಳಿ. ಇದು ನೀರು ಸ್ವಲ್ಪ ಹಾಕ್ಕೊಳ್ಳಿ, ಏನು ತೊಂದರೆ ಆಗೋದಿಲ್ಲ. ಅದು ಇದು ಬೇಯಿಸ್ತಾ ಬೇಯಿಸ್ತಾ ಗಟ್ಟಿಯಾಗಿಬಿಡುತ್ತೆ ಫ್ರೆಂಡ್ಸ್. ಇಷ್ಟು ನೀರನ್ನು ಹಾಕ್ಕೊಂಡ್ರೆ ಸಾಕಾಗುತ್ತೆ. ನೀರು ಹಾಕ್ಕೊಳ್ಳಿ, ಒಂದು ಗ್ಲಾಸಷ್ಟು ನೀರು ಹಾಕ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಬಂದರೆ ಗ್ರೇವಿ ತುಂಬ ಚೆನ್ನಾಗಿ ರೆಡಿ ಆಗುತ್ತೆ. ಇಲ್ಲಿ ಬಿರಿಯಾನಿ ರೆಡಿ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್, ನೋಡ್ತಿರ್ಬೋದು. ಎರಡು ವಿಸಲ್ ಕೂಗ್ಸಿದ ನಂತರ ಫೈನಲಾಗಿ ಅದು ಬೇಯಿಸ್ತಾ ಇದ್ದೀನಿ ಪನ್ನೀರ್ ಮಸಾಲ. ಅದು ಬೇಯೋ ಅಷ್ಟೊತ್ತಿಗೆ ಇದು ಬಿರಿಯಾನಿ ತೋರಿಸ್ಬಿಡೋಣ ಅಂತ ಬಿರಿಯಾನಿ ತೋರಿಸ್ತಾ ಇದ್ದೀನಿ. ಎಲ್ಲ ಅರ್ಜೆಂಟ್ ಅರ್ಜೆಂಟಲ್ಲಿ ಆಗ್ತಾಯಿದೆ, ಮಧ್ಯೆ ಮಧ್ಯೆ ತೋರಿಸ್ತಿದ್ದೀನಿ. ವಾವ್, ಎಷ್ಟು ಚೆನ್ನಾಗಿತ್ತು ಅಂದರೆ ಯಪ್ಪ ದೇವರೇ, ಸಖತ್ತಾಗಿತ್ತು ಮಾತ್ರ ಮಶ್ರೂಮ್ ಬಿರಿಯಾನಿ ಮಾತ್ರ. ಇವಾಗ ಚೆನ್ನಾಗಿ ಒಂದು ಐದು ನಿಮಿಷ ಚೆನ್ನಾಗಿ ಸೈಡಲ್ಲೆಲ್ಲ ಆಯಿಲ್ ಬಿಟ್ಕೋಬೇಕು, ಅಲ್ಲಿವರೆಗೂ ನೀವು ಬೇಯಿಸ್ಕೊಳ್ಬೇಕಾಗುತ್ತೆ ಫ್ರೆಂಡ್ಸ್. ಚೆನ್ನಾಗಿ ನೀವು ಮಸಾಲೆ ಬೇಯಿಸ್ಕೊಂಬಿಟ್ರೆ ಏನು ತೊಂದರೆ ಆಗೋದಿಲ್ಲ. ಆವಾಗಲೇ ಡ್ರೈ ಫ್ರೈ ಮಾಡ್ಕೊಂಡಿದ್ದೀವಲ್ಲ ಪನ್ನೀರು, ಇವಾಗ ಹಾಕ್ಕೊಳ್ತಾ ಇದ್ದೀವಿ ನೋಡಿ. ನನ್ನ ಹಸ್ಬೆಂಡು ಅಲ್ಲಿ ಕಚ್ಕೊಂಡು ಏನೋ ಸಾಧನೆ ಮಾಡ್ತಿದ್ದೀನಿ ಅನ್ನೋ ಥರ ನೀಟಾಗಿ ನಿಧಾನಕ್ಕೆ ಹಾಕ್ಕೊಳ್ಬೇಕಾಗುತ್ತೆ. ಅದಕ್ಕೆ ಏನು ನಿಧಾನ ನಿಧಾನ ಅಂತ ಇದ್ದೆ, ರಂಗ ಒಂಥರ ರಫು, ಬೇಗ ಬೇಗ ಹಾಕಬೇಕು, ಬೇಗ ಬೇಗ ಮಾಡಬೇಕು ಅಂತ ಆ ಥರ ಅಲ್ಲ. ಈ ಪನ್ನೀರ್ ಮಸಾಲ ಮಾಡಬೇಕಾದ್ರೆ ಸ್ವಲ್ಪ ಪೇಷನ್ಸಿಂದ ನಿಧಾನಕ್ಕೆ ಮಾಡ್ಕೊಳ್ಬೇಕಾಗುತ್ತೆ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಒಂದು ನಿಮಿಷ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಆಲ್ರೆಡಿ ಮಸಾಲೆ ಬೆಂದಿರುತ್ತೆ ಅಲ್ವಾ, ಜಾಸ್ತಿ ಬೇಯಿಸ್ಕೊಂಬಿಟ್ರೆ ಮಸ ಇದು ಪನ್ನೀರ್ ಒಡೆದೋಗ್ಬಿಡುತ್ತೆ, ಕೀಟ್ದಂಗೆ ಆಗಿಬಿಡುತ್ತೆ, ಚೆನ್ನಾಗಿರೋದಿಲ್ಲ. ಒಂದು ನಿಮಿಷ ಬೇಯಿಸ್ಕೊಂಬಿಟ್ರೆ ಪನ್ನೀರ್ ಮಸಾಲ, ಸಾರಿ ಇದು ಬಟರ್ ಪನ್ನೀರ್ ಮಸಾಲ ತುಂಬ ಚೆನ್ನಾಗಿ ಹೋಟೆಲಲ್ಲಿ ಯಾವ ರೀತಿಯಾಗಿ ಕೊಡ್ತಾರೆ ಅದೇ ರೀತಿಯಾಗಿ ಮಾಡ್ತಾರೆ. ಮಕ್ಕಳು ಅಂತೂ ಅಮ್ಮಿ ಹೋಟೆಲಲ್ಲಿ ಯಾವ ರೀತಿ ಮಾಡಿಕೊಡ್ತಾರೆ ಸೇಮ್ ಅದೇ ರೀತಿ ಮಾಡಿದ್ಯಾ, ಅದಕ್ಕಿಂತ ತುಂಬ ಚೆನ್ನಾಗಿದೆ, ಫ್ಲೇವರ್ ತುಂಬ ಚೆನ್ನಾಗಿದೆ ಅಂತ. ಇದೆಲ್ಲ ರೆಡಿಯಾಗಿದೆ. ನಮ್ಮ ಅಕ್ಕರು ಬರಬೇಕು, ನಮ್ಮ ಅಕ್ಕರು ಬರೋವರೆಗೂ ಇಲ್ಲಿ ರಂಗ ಮತ್ತು ಎಲ್ಲರೂ ಸಹಿತ ಡ್ಯಾನ್ಸ್ ಮಾಡ್ತಾಯಿದ್ದಾರೆ. ಅಯ್ಯೋ, ಅವ್ರದ್ದಂತೂ ಡ್ಯಾನ್ಸು ಡ್ಯಾನ್ಸು ತಂದುಬಿಟ್ಟಿದ್ದಾರೆ ಡಿ ಜೆ, ಸಖತ್ತು ಡ್ಯಾನ್ಸ್ ಮಾಡ್ತಾಯಿದ್ದಾರೆ. ನಮ್ಮ ಯಶು ಅಂತೂ ಅವಳಿಗಂತೂ ಇತ್ತೀಚೆಗೆ ಡ್ಯಾನ್ಸ್ ಮಾಡೋದಂದರೆ ತುಂಬ ಇಷ್ಟ ಆಗುತ್ತೆ. ಅದು ಅವಳು ಒಬ್ಬಳೇ ಮಾಡೋದಕ್ಕೆ ಇಷ್ಟಪಡೋದಿಲ್ಲ. ಡಿ ಜೆ ತಂದ್ರಂತೂ ಎಲ್ಲರನ್ನೂ ಕರ್ದು ಕರ್ದು ಡ್ಯಾನ್ಸ್ ಮಾಡ್ತಾಯಿದ್ದಾಳೆ ನೋಡಿ. ಅಣ್ಣಮ್ಮ ಸ್ಟೆಪ್ ಹಾಕ್ತಾ ಇದ್ದಾಳೆ ಯಶು, ಯಾವ ರೀತಿಯಾಗಿ ಆಗ್ತಾ ಇದ್ದಾಳೆ ಅಂತ. ಅವಳಂತೂ ಇತ್ತೀಚೆಗೆ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಳೆ ಫ್ರೆಂಡ್ಸ್. ಆ ವಿಡಿಯೋದಲ್ಲಿ ಯಾವ ರೀತಿಯಾಗಿ ಸ್ಟೆಪ್ ಹಾಕ್ತಾಳೆ ಆ ರೀತಿಯಾಗಿ ನೋಡಿ ಸ್ಟೆಪ್ ಹಾಕ್ತಾ ಇರ್ತಾಳೆ. ಸ್ವಲ್ಪ ದಿನ ಹೋಗಲಿ, ಅವಳನ್ನೂ ಸಹಿತ ಡ್ಯಾನ್ಸ್ ಕ್ಲಾಸಿಗೆ ಕಲಿಸ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ಸ್ಕೂಲ್ಗೆ ಹೋಗ್ತಾಳೆ ಅಲ್ವಾ, ಜಾಸ್ತಿ ಸ್ಟ್ರೆಸ್ ಮಾಡಬಾರ್ದು, ಸ್ವಲ್ಪ ಡ್ಯಾನ್ಸ್ ಕ್ಲಾಸಿಗೆ ಕಲ್ಸೋಣ ಅಂತ ನಂದು ರಂಗಂದು ಆಸೆ ಇದೆ, ಅದಕ್ಕೋಸ್ಕರ ಡ್ಯಾನ್ಸ್ ಕ್ಲಾಸಿಗೆ ಕಳಿಸ್ತೀವಿ. ಫೈನಲಾಗಿ ನಮ್ಮ ಅಕ್ಕನೂ ಸಹಿತ ಬಂದರೆ ಚಪಾತಿ ಹಿಟ್ಟು ಮಿತ್ತಾ ಇದ್ದಾರೆ. ಎಷ್ಟೊಂದು ಮಿತ್ತಿದ್ದಾರೆ ನೋಡಿ, ಜಾಸ್ತಿ ಆಯಿತು ಅಂತ ಅಂದೆ ಅಕ್ಕಂಗೆ, ಆದರೂ ಸಹಿತ ಮಿಕ್ಕಿದ್ರೆ ಬೆಳಗ್ಗೆ ತಿಂತಾರೆ ಬಿಡಿ, ಏನಾಗೋದಿಲ್ಲ ಅಂತ ಹೇಳ್ಬಿಟ್ಟು ಚೆನ್ನಾಗಿ ಮಿದುತ್ತಾ ಇದ್ದೀರಿ.
ಸ್ವಲ್ಪ ಗೋಧಿ ಹಿಟ್ಟು ಮೈದಾ ಹಿಟ್ಟು ಎರಡು ಸಹಿತ ಹಾಕ್ಬಿಟ್ಟು ಸ್ವಲ್ಪ ಉಪ್ಪನ್ನು ಹಾಕಿದ್ದೀವಿ ಅಷ್ಟೇ. ಜಸ್ಟ್ ನೀರನ್ನು ಹಾಕಿ ಚೆನ್ನಾಗಿ ಕಲಿಸ್ಕೊಂಡಿದ್ದೀವಿ. ಇವಾಗ ಬನ್ನಿ ಫ್ರೆಂಡ್ಸ್, ಮತ್ತೆ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಕುಚುಕು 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 ಅಂತ ಸಾಂಗ್ ಬರುತ್ತೆ ನೋಡಿ, ಅದಕ್ಕೆ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಅವ ಈವಣ್ಣನೇ ಬಂದಿರೋದು ಪಾಪ ಊರಿಂದ, ಇದರಿಂದ ಕಂಪ್ನಿಗೆ ಹೋಗುತ್ತಂತೆ, ಅಲ್ಲಿಂದ ಬಂದಿದ್ದಾರೆ ರಂಗನ ಫ್ರೆಂಡು. ನಮ್ಮೂರೇ ಚೈಲ್ಡ್ಹುಡ್ ಫ್ರೆ ಚೈಲ್ಡ್ಹುಡ್ ಫ್ರೆಂಡೇ ಡ್ಯಾನ್ಸ್ ಮಾಡ್ತಾ ಇದ್ದಾಳೆ. ಯಶು ನೋಡಿ ಪುಟಾಣಿಯಾಗಿ ಪಟ ಪಟ ಡ್ಯಾನ್ಸ್ ಮಾಡ್ತಾ ಇದ್ದಾಳೆ. ಸ್ಪೀಡಲ್ಲಿ ಇಟ್ಟಿದ್ದೀನಿ ಫ್ರೆಂಡ್ಸ್, ಜಾಸ್ತಿ ಲೆಂತಿ ಆಗಿಬಿಡುತ್ತೆ ವಿಡಿಯೋ, ನಿಮಗೆ ನೋಡೋದಕ್ಕೂ ಸಹಿತ ಇದಾಗಬಾರ್ದು, ಬೋರ್ ಆಗಬಾರ್ದು ಅಂತ ಸ್ಪೀಡಲ್ಲಿ ಇಕ್ಕಿದ್ದೀನಿ. ರಂಗ ನೋಡಿ ಪಾಪ ಅವನಿಗೆ ತಲೆಗೆ ಏಟಾಗಿದೆ, ಆದರೂ ಪರವಾಗಿಲ್ಲ, ಇವಾಗ ರಿಕವರಿ ಆಗಿದೆ. ಅದರಲ್ಲೂ ಡ್ಯಾನ್ಸ್ ಮಾಡ್ತಾ ಇದ್ದೀನಿ. ಹಾಗೆ ಎಲ್ಲರೂ ಮನೆಗೆ ಬಂತು ಅಂದರೆ ಅವನು ಎಲ್ಲರೂ ಖುಷಿಯಾಗಿರಬೇಕು, ಒಬ್ಬರು ಬೇಜಾರಾಗಿರಬಾರ್ದು, ಎಲ್ಲರೂ ಸಹಿತ ಖುಷಿ ಪಡ್ತಾ ಇರ್ತಾರೆ, ಖುಷಿ ಪಡೋದಕ್ಕೆ ಟ್ರೈ ಮಾಡ್ತಾ ಇರ್ತಾನೆ. ಮುಂದಿನ ಸರಿನೂ ಸಹಿತ ಇನ್ನು ಸದ್ಯದ ಮೂರನೇ ತಾರೀಕು ಇನ್ನೂ ದೊಡ್ಡ ಫಂಕ್ಷನ್ ಇದೆ ಫ್ರೆಂಡ್ಸ್, ಅದೇನು ಅಂತ ಮುಂದೆ ಹೇಳ್ತಾ ಹೋಗ್ತೀನಿ. ಇವಾಗ ನಮ್ಮನೇಲಿ ಒಂಚೂರು ಡಿಜೆನ ಸಹಿತ ತರೋಣ ಅಂತ ಹೇಳ್ದಾನೆ, ಒಂದು ನಾಲ್ಕೈದು ಸಾವಿರ ಕೊಟ್ಟು ಡಿಜೆನ ಸಹಿತ ತರೋಣ ಅಂತ ಹೇಳಿದ್ದಾನೆ. ಯಶು ನೋಡಿ, ಅಯ್ಯೋ ಅವಳಿಗಂತೂ ಇವಾಗ ಅಣ್ಣಮ್ಮ ಸ್ಟೆಪ್ ಅಂದರೆ ತುಂಬ ಇಷ್ಟ ಆಗಿಬಿಟ್ಟಿದೆ ಫ್ರೆಂಡ್ಸ್. ಮೊಬೈಲಲ್ಲಿ ಡಿ ಜೆ ಇಲ್ಲಾಂದ್ರೆ ಮೊಬೈಲಲ್ಲಿ ಹಾಕೊಳ್ಳೋದು, ಒಬ್ಬೊಬ್ಬಳೇ ಡ್ಯಾನ್ಸ್ ಮಾಡೋದು, ಪಾಪ ಹಂಗೆ ಮಾಡ್ತಾ ಇರ್ತಾಳೆ. ಚಪಾತಿ ನೋಡಿ ಫ್ರೆಂಡ್ಸ್, ಚಪಾತಿ ಉಂಡೆ ಮಾಡ್ತಾ ಇದ್ದಾಳೆ. ನಮ್ಮ ಅಮ್ಮಂಗೆ ಇವತ್ತು ರೆಸ್ಟ್ ಅಂತಲೇ ಹೇಳ್ಬೋದು. ನಾವಿಬ್ಬರು ಬಂತು ಅಂದರೆ ನಾವು ಅಮ್ಮನ ರೆಸ್ಟ್ ಮಾಡೋದಕ್ಕೆ ಬಿಡ್ತೀವಿ, ಇಲ್ಲಾಂದರೆ ಡೈಲಿ ನಾವು ಅಮ್ಮನೇ ಪಾಪ ಕೆಲಸ ಮಾಡ್ತಾ ಇರಬೇಕಾಗುತ್ತೆ. ಉಂಡೆ ಮಾಡಿ ಬೇಯಿಸ್ಬಿಟ್ರೆ ಎಲ್ಲ ರೆಡಿಯಾಗಿದೆ. ಪನ್ನೀರು ಎಷ್ಟು ಚೆನ್ನಾಗಿದೆ ಅಂತ ಅಂದರೆ ಮಶ್ರೂಮ್ ಬಿರಿಯಾನಿ ಅಷ್ಟು ಸೂಪರಾಗಿದೆ, ಸಖತ್ತಾಗಿದೆ. ಇನ್ನೂ ಟೇಸ್ಟ್ ಮಾಡಿಲ್ಲ. ಹಾಗೆ ಅವನಿಗೂ ಬಾಯೊಳಗಡೆ ಹಾಕ್ಕೊಂಡೆ ಟೇಸ್ಟು, ಎಲ್ರಿಗೂ ಸಹಿತ ಊಟ ಬಡಿಸ್ಬೇಕಲ್ವಾ, ಹೇಗಿರುತ್ತೆ ಏನೋ ಅಂತ ಫಸ್ಟಿಗೆ ನಾನು ಟೇಸ್ಟ್ ಮಾಡಿಬಿಡ್ತೀನಿ. ಸಾಗರನ ಸಹಿತ ಟೇಸ್ಟ್ ಮಾಡುತ್ತೆ. ಮಮ್ಮಿ ತುಂಬ ಚೆನ್ನಾಗಿ ಮಾಡ್ತೀವಿ ಮಮ್ಮಿ, ಸಖತ್ತಾಗೈತಿ ಸಖತ್ತಾಗೈತೆ, ಇವತ್ತು ಒಂದೊಳ್ಳೆ ಬ್ಯಾಟಿಂಗ್ ಮಾಡಬೇಕು ಅಂತೆಲ್ಲ ಹಂಗೆ ಹೇಳ್ತಾ ಇದ್ದೆ. ಸಾಗರು ನೋಡ್ತಾ ಇದ್ದಾನೆ, ಎಲ್ಲೇ ಚಪಾತಿ ಯಾವಾಗ ಬೇಯುತ್ತೆ ಇಲ್ವಾ ಅಂತ ಸಾಗರ್ ನೋಡ್ತಾ ಇದ್ದಾನೆ. ಬಟರ್ ಪನ್ನೀರಂತೂ ಆಹಾ ಸಖತ್ತಾಗಿತ್ತು ಬಟರ್ ಪನ್ನೀರ್ಗೆ. ಆಮೇಲೆ ನಾವು ಕಸೂರಿ ಮೇಥಿ ಹಾಕ್ತೀವಿ ಫ್ರೆಂಡ್ಸ್. ಕಸೂರಿ ಮೇಥಿ ಹಾಕ್ಬಿಟ್ಟು ಲಾಸ್ಟಿಗೆ ಇನ್ನೇನು ಆಫ್ ಮಾಡ್ತೀವಿ ಅನ್ನಂಗೆ ಲಾಸ್ಟಿಗೆ ಕಸೂರಿ ಮೇಥಿ ಹಾಕಬೇಕಾಗುತ್ತೆ. ಅದು ನಂದು ವಿಡಿಯೋ ಸ್ಕಿಪ್ ಆಗಿಬಿಡುತ್ತೆ ಫ್ರೆಂಡ್ಸ್. ಇಷ್ಟು ಮಾಡಿದ್ದೀವಿ. ಹಾಂ ನೋಡಿ, ಇವಾಗ ನನ್ನ ಪಾಪು ಇದ್ದಾಳೆ. ಸಣ್ಣ ಪಾಪು ಇವತ್ತು ವಿಡಿಯೋದಲ್ಲಿ ತೋರಿಸೇ ಇಲ್ಲ, ಅದಕ್ಕೆ ಇವಾಗ ತೋರಿಸ್ತಾ ಇದ್ದೀನಿ. ಏನೇನಾರು ಮಾತಾಡ್ತಾ ಇರ್ತಾಳೆ, ಹಾಗೆ ಕೇಳಿಸ್ಕೊಳ್ಳಿ ನೀವು ಏನೇನು ಮಾತಾಡ್ತಾಳೆ ಅಂತ.
ಹಂಗ ಹಂಗ ಅಂದ್ರೆ ನಗು ಬರುತ್ತಾ? ಹಾ, ನಂಗೆ ಗೊತ್ತಾ?
ಸರ್
ಹಂಗ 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 ಹಂಗನ ನೀನು ಹಂಗಂದ್ರೆ ನಗು ಬರುತ್ತಾ?
ಹತ್ರಕ್ಕೆ ಹೋಗುತ್ತೆ.
ಹಂಗ ಹಂಗ ಆ ನಗು ಹಂಗ ಗೊತ್ತಾಯ್ತೇನೋ ತಾನೇ? ಕಳ್ಳವಳು, ಫೋನ್ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ. ಹಂಗ ನೋಡ್ದಾ? ಇವಾಗ ಇವಾಗ ಈ ಕಡೆ ತರ ಹಂಗೇನಮ್ಮ ಹಂಗ ನಗು ಹಂಗ ಚಿನ್ನಿ. ಓ ಅಮ್ಮಿ ಎತ್ಕೊಂತ ಹಿಂಗೆ ಕೊಡ್ತಾಳೆ.
ಬನ್ನಿ ಫ್ರೆಂಡ್ಸ್, ಆ ಚಪಾತಿ ರೆಡಿಯಾಗಿದೆ. ಎಣ್ಣೆ ಏನು ಹಾಕಿರಲಿಲ್ಲ, ದಪ್ಪ ದಪ್ಪ ಉಂಡೆ ಮಾಡಿತ್ತು ನಮ್ಮ ಅಕ್ಕ. ಸ್ವಲ್ಪ ತೆಳುವಾಗಿ ಮಾಡಬೇಕಿತ್ತು ಅಂತ ಅನ್ನಿಸ್ತು ನನಗೇನು. ಚಪಾತಿನೂ ಸಹಿತ ಆಯಿತು. ನಾನೇನು ಚಪಾತಿ ಒಂದು ತಿಂತೀನಿ, ಜಾಸ್ತಿ ತಿನ್ನಬಾರ್ದು ಪಾಪು, ಹೊಟ್ಟೆ ನೋವು ಬರುತ್ತೆ ಅದೆಲ್ಲ. ಈಗಲೇ ತಿನ್ನೋಕೆ ಹೋಗ್ಬಾರ್ದು. ತಿನ್ಬೋದು, ಏನು ತೊಂದರೆ ಆಗೋದಿಲ್ಲ, ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೊಂಡು ತಿನ್ನಬೇಕು. ಎಲ್ಲ ಮಕ್ಕಳು ನೋಡಿ, ಚಿಕ್ಕ ಪುಟಾಣಿ ಮಕ್ಕಳು ನಮ್ಮ ಮನೇಲಿ ಕುತ್ಕೊಂಡು ತಿಂತಾ ಇದ್ದಾರೆ. ನಮ್ಮ ಕೌಶಿಕು ಸಹಿತ ತಿಂತಾ ಇದ್ದಾನೆ. ಕೌಶಿಕ್ ಯಾರು ಕೌಶಿಕ್ ಯಾರು ಅಂತ ಕೇಳ್ತಾ ಇದ್ವಿ. ಇವ್ರು ಬಂದ್ಬಿಟ್ಟು ನಮ್ಮ ದೊಡ್ಡ ಅಕ್ಕನ ಮಗ, ಒಬ್ಬನೇ ಮಗ ಒಬ್ಬನೇ ಮಗಳು, ಗಗನ ಅಂತ ಕೇಳಿರ್ಬೋದು. ಇವರಿಬ್ಬರು ಬಂದ್ಬಿಟ್ಟು ಸಾಗರು ಭುವನು ಬಂದ್ಬಿಟ್ಟು ಇವರು ಎರಡನೇ ಅಕ್ಕ ಬ ಫ್ರೆಂಡ್ಸ್. ನಮ್ಮ ಅಪ್ಪ ಸಣ್ಣ ಪಾಪಗೆ ಬಂದ್ಬಿಟ್ಟು ದೃಷ್ಟಿ ತೆಗಿತಾ ಇದ್ದೀವಿ. ದೃಷ್ಟಿ ಆಗಿಬಿಟ್ಟಿತ್ತು. ಎಲ್ಲ ಜನ ಬಂದು ನೋಡಿದ್ರಲ್ವ, ನಮ್ಮ ಬಾವನು ತೋರ್ಸೋದಕ್ಕಾಗಿಲ್ಲ, ಅವ್ರ ಪಾಪ ಲೇಟಾಗಿ ಬಂದರು. ಗಣೇಶನ ಬಿಡೋಕೆ ಹೋಗಿರಂತೆ ಅದ್ಯಾವುದೋ ಸಿಟಿ ಸೈಡು. ಅದಕ್ಕೆ ನಮ್ಮ ಅಕ್ಕ ದೃಷ್ಟಿ ಆಗಿರುತ್ತೆ ಅಂತ ದೃಷ್ಟಿ ತೆಗಿದ್ಲು. ನಮ್ಮ ಅಕ್ಕಂಗೂ ಸಹಿತ ದೃಷ್ಟಿ ಆಗಿಬಿಟ್ಟಿತ್ತು. ಮನೆಗೆ ಬಂದಕ್ಕೆ ತಕ್ಕೊಂಡ್ಲು, ಪಟ ಪಟ ಅಂತ ಸಿಡಿತು. ಮತ್ತು ಹೊಟ್ಟೆ ನೋವ್ತಾ ಇತ್ತು, ಏನೋ ಕಾಲು ಧೂಳು ಸಹಿತ ತೆಗೆದ್ವಿ. ಓಕೆ ಫ್ರೆಂಡ್ಸ್, ಇಷ್ಟೇ ಇವತ್ತಿನ ವಿಡಿಯೋ. ತುಂಬ ಚೆನ್ನಾಗಿತ್ತು ಅಂತ ಅಂದ್ಕೊಂಡಿದ್ದೀನಿ. ಆದಷ್ಟು ಎರಡು ರೆಸಿಪಿ ತೋರಿಸಿದ್ದೀನಿ, I hope full ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ನನ್ನ ರೆಸಿಪಿ ಇಷ್ಟ ಆಗಿದ್ರೆ ಇದೇ ಥರ ರೆಸಿಪಿ ತೋರಿಸಿ ಅಂತ ಕಮೆಂಟ್ ಮೂಲಕ ತಿಳಿಸಿ. ಖಂಡಿತವಾಗಿ ನಾನು ದಿನ ವಿಡಿಯೋದಲ್ಲಿ ಒಂದೊಂದು ರೆಸಿಪಿನ ತೋರಿಸ್ತಾ ಹೋಗ್ತೀನಿ, ಆದಷ್ಟು ಶೇರ್ ಮಾಡ್ತಾ ಹೋಗ್ತೀನಿ. ನೀವು ನಮ್ಮ ಪಾಪುದು ಟಿಪ್ಸನ್ನು ಕೇಳ್ತಾ ಇರ್ತೀರ, ಅದಕ್ಕೋಸ್ಕರ ನಾನು ಅದೇ ರೀತಿ ವಿಡಿಯೋ ಮಾಡ್ತಾ ಹೋಗ್ತೀನಿ ಫ್ರೆಂಡ್ಸ್. ಓಕೆ, ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all. Like ಮಾಡಿ, ಆದಷ್ಟು ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡೋಣ ಇವತ್ತು ಎಷ್ಟು ಜನ ಸಬ್ಸ್ಕ್ರೈಬ್ ಮಾಡ್ಕೋತೀರಾ ಅಂತ ನೋಡ್ತೀನಿ. ಆದಷ್ಟು ಜನ ಪ್ಲೀಸ್ ಪ್ಲೀಸ್ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೇಗ ಟೆನ್ ಕೆ ಸಬ್ಸ್ಕ್ರೈಬರ್ ಆಗಂಗೆ ಮಾಡಿ, ನನ್ನ ವಿಡಿಯೋಗೆ ಸಪೋರ್ಟ್ ಮಾಡಿ, ಶೇರ್ ಮಾಡಿ ನನ್ನ ಒಂದು ಚಾನಲ್ನ ನೀವು ಶೇರ್ ಮಾಡಿ ಫ್ರೆಂಡ್ಸ್. ಪ್ಲೀಸ್ ನನ್ನ ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿಗೂ ಸಹಿತ ಶೇರ್ ಮಾಡಿದರೆ ನಿಮ್ಮಿಂದ ನಾವು ಸಹಿತ ಸ್ವಲ್ಪ ಇದು ಮಾಡ್ಬೋದು, ಆಯಿತಾ? ಓಕೆ, ಬಾಯ್ ಬಾಯ್.